ಭಾರತೀಯ ಸಿನಿಮಾಗಳಲ್ಲಿ ಸೆನ್ಸರ್ಶಿಪ್ ಹಿಂದೆ ಈಗ ಆಡಳಿತಾರೂಢರ ಸಿದ್ಧಾಂತನೇ ಸಂಪೂರ್ಣ ಹಿಡಿತ ಸಾಧಿಸ್ತಾ ಇದೆಯಾ? The Kerala story ಮತ್ತೆ the Kashmir files ಅಂತ ಸಿನಿಮಾಗಳಿಗೆ ಯಾವುದೇ ಸಮಸ್ಯೆ ಇಲ್ಲದಿರುವಾಗ ಗುಜರಾತ್ ಹತ್ಯಾಕಾಂಡವನ್ನ ಹೋಲುವಂತಹ ಕತೆಗಳಿಗೆ ಯಾಕೆ ಸಿಕ್ಕಾಪಟ್ಟೆ ವಿರೋಧ? ಸರ್ಕಾರವನ್ನ ಪ್ರಶ್ನಿಸುವಂತ ಯಾವುದೇ ನಿರೂಪಣೆಯನ್ನ ನಿಗ್ರಹಿಸುವಂತ ಬಲಪಂಥೀಯ ತಂತ್ರ ಇದಾಗಿದೆಯಾ? ಕೇರಳ ಹಾಗೆ ಮಲಯಾಳಂ ಚಿತ್ರೋದ್ಯಮ ಪ್ರಗತಿಪರ ಅಂತ ಹೆಸರಾಗಿರುವಾಗ ಎಲ್ ಟು Empuraan ಯಾಕೀಗ ಭಾರಿ ವಿರೋಧ ಮತ್ತೆ ಕತ್ತರಿ ಪ್ರಯೋಗಗಳಿಗೆ ಗುರಿಯಾಯಿತು? ಇಡಿ ಮತ್ತಿತರ ಕೇಂದ್ರ ಏಜೆನ್ಸಿಗಳ ಬಗೆಗಿನ ಭಯ ಈಗ ಕೇರಳದ ಚಲನಚಿತ್ರೋದ್ಯಮವನ್ನು ಕೂಡ ಆವರಿಸಿದೆಯಾ? ಸೂಪರ್ ಸ್ಟಾರ್ ಮೋಹನ್ ಲಾಲ್ಗೆ ಪರೋಕ್ಷ ಬೆದರಿಕೆಯನ್ನು ಹಾಕಲಾಗಿದೆಯಾ? Empuraan ವಿವಾದ ಕೇರಳದ ರಾಜಕೀಯದಲ್ಲಿನ ದೊಡ್ಡ ಬದಲಾವಣೆಯನ್ನ ಸೂಚಿಸ್ತಾ ಇದೆಯಾ? ಕುನಾಲ್ ಕಾಮ್ರಾರಂತಹ ಹಾಸ್ಯ ಕಲಾವಿದನ ಮೇಲೆ ನಿರಂತರವಾಗಿ ದಾಳಿ ನಡೆದಿರುವಾಗ ಮೋಹನ್ ಲಾಲ್ ರಂತಹ ಸೂಪರ್ ಸ್ಟಾರ್ಗಳನ್ನ ಮೋದಿ ಸರ್ಕಾರ ಹೇಗ್ ನಡ್ಸ್ಕೊಳ್ತಾ ಇದೆ? ಪ್ರಶ್ನಿಸದೇ ಇರೋದಿಕ್ಕೆ ಕಾಮ್ರಾ ನಿರಾಕರಿಸ್ತಾ ಇರುವಾಗ ಮೋಹನ್ ಲಾಲ್ ತಮ್ಮ ಸಿನಿಮಾದ ಸೆನ್ಸರ್ ಅನ್ನ ತಕರಾರಿಲ್ಲದೆ ಒಪ್ಪಿದ್ದು ಇದಕ್ಕೆ ಕಾರಣನ? ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.